ಶುಭಾಶಯ ಹೇಳಕ್ಕೆ ಅವಕಾಶ ಆಗಬೇಕಾದ್ರೆ ನಮ್ಮ ಬೇಡಿಕೆಗಳು ಆಗಸ್ಟ್ ನಾಲ್ಕನೇ ತಾರೀಕು ಒಳಗಾಗಿ ಇತ್ಯರ್ಥ ಆಗಬೇಕು. ಭರವಸೆಗಳು ನಿಮ್ಮ ಮೇಲೆ ನಂಬಿಕೆ ಇಲ್ಲ. ಇವತ್ತು ನಿಮ್ಮ ಮಾತಿಗೆ ಗೌರವ ಕೊಡುವ ನಂಬಿಕೆ ಇಟ್ಕೊಳ್ಳುವಂತಹ ಇವತ್ತು ಸಂದರ್ಭನ ನೀವೇ ಕೈಯಿಂದ ಕಳ್ಕೊಂಡಿದ್ದೀರಿ. ಮುಖ್ಯಮಂತ್ರಿ ತರ ಮಾತಾಡಿದ್ರೆ ಆ ಗೌರವ ಇರ್ತಾ ಇತ್ತು. ಮುನ್ಸಿಪ್ ಕೋರ್ಟ್ ಲಾಯರ್ ತರ ಮಾತಾಡಿ ನೀವು ಇವತ್ತು ಸಾರಿಗೆ ನೌಕರರ ಹತ್ರ ಆ ಗೌರವ ಉಳಿಸ್ಕೊಂಡಿಲ್ಲ. ಆದ್ರಿಂದ ಐದನೇ ತಾರೀಕಿಂದ ಅನಿರ್ದಿಷ್ಟ ಮುಷ್ಕರ ಖಂಡಿತ ಖಂಡಿತ ಖಂಡಿತ. ಯಾವುದೇ ಕಾರಣಕ್ಕೂ ಮುಷ್ಕರ ವಾಪಸ್ ತಗೊಳ್ಳೋ ಪ್ರಶ್ನೆ ಇಲ್ಲ. ತಾವೆಲ್ಲರೂ ಈ ಮುಷ್ಕರದ ಸಂದೇಶವನ್ನ ತಗೊಂಡೋಗಿ ನಾವು ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ತೀವಿ. ನಾವು ಆ ಪೆದ್ದನ್ ತರ ನಾವು ಹೇಳಲ್ಲ, ಅಧಿಕಾರಿಗಳು ನಮ್ಮ ಹಿಂದೆ ಇದ್ದಾರೆ. ನಾವು ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೋತೀವಿ, ನಿಮ್ಮದೊಂದು ಸಂಘ ಇದೆ, ಅದೇನು ಬದುಕಿದ್ಯಾ ಸತ್ತಿದ್ಯಾ ನಮ್ಗೆ ಗೊತ್ತಿಲ್ಲ. ಬ್ಯಾಂಕಲ್ಲಿ ಇನ್ಶೂರೆನ್ಸ್ ಅಲ್ಲಿ ಅಧಿಕಾರಿಗಳು ನೌಕರರು ಇಬ್ಬರು ಸೇರಿ ನರೇಂದ್ರ ಮೋದಿ ಸರ್ಕಾರದ ನೀತಿ ವಿರುದ್ಧ ಹೋರಾಟ ಮಾಡ್ತಾರೆ. ಮೊನ್ನೆ ನಡೆದಂತ ಜುಲೈ ಒಂಬತ್ತನೇ ತಾರೀಕು ನಡೆದಂತ ರಾಷ್ಟ್ರೀಯ ಮುಷ್ಕರದಲ್ಲೂ ಇನ್ಶೂರೆನ್ಸ್ ಕ್ಷೇತ್ರದಲ್ಲಿ, ಬ್ಯಾಂಕ್ ಕ್ಷೇತ್ರದಲ್ಲಿ, defence, P N T, B S N L ಎಲ್ಲದರಲ್ಲೂ ಅಧಿಕಾರಿಗಳು ಸಹ ಮುಷ್ಕರದಲ್ಲಿ ಭಾಗವಹಿಸಿದ್ದಾರೆ. ಈ ಬಾರಿ ಮುಷ್ಕರ ನೀವು ನಮಗೆ ಬೆಂಬಲ ಕೊಡಿ ಅಂತ ಹೇಳಿ ನಾವು ಅಧಿಕಾರಿಗಳನ್ನ ನಾವು ವಿನಂತಿ ಮಾಡ್ಕೊಳ್ತೀವಿ. ಕಾರಣ ಏನು? ನೀವು ನಮ್ಮ ಕೆರೆ ಮೀನೆ, ನಾವು ನೀವು ಒಂದೇ ಕೆರೆಯಲ್ಲಿರೋದು. ಇವತ್ತು ಹಬ್ಬ ಆಯ್ತು ಅಂದ್ರೆ ಎಚ್ ಒಡಿಗಳೆಲ್ಲ ಬಸ್ ಸ್ಟ್ಯಾಂಡಲ್ಲಿ ನಿಂತಿರ್ತಾರೆ ರಾತ್ರಿ ಒಂದೂವರೆವರೆಗೆ. ಅದರಿಂದ ನಮಗೇನಾದ್ರೂ ಏಳು ವರ್ಷ ಆಯ್ತು ಅಂದ್ರೆ ನಮ್ಮ ವೇತನ ಒಪ್ಪಂದ ನಿಮಗೂ ಅಷ್ಟೇ. ಕಳೆದ ಬಾರಿ ನೀವು ಯಾರಿಂದನೂ ಹೋದ್ರಿ, ಎಲ್ಲರೂ ಸರ್ಕಾರಿ ನೌಕರರು ಆಗ್ಬಿಡ್ಬೇಕು ಅಂತ ಯಾರಿಗೋ ಸಪೋರ್ಟ್ ಮಾಡಿದ್ರಿ, ಅವರು ನಿಮಗೂ ಮಣ್ಣು ಹಾಕಿದ್ದಾರೆ ಬಾಯಿಗೆ. ಬಟ್ ಇವತ್ತು ಈ ಒಂದು ಹೋರಾಟಕ್ಕೆ ತಾವು ಬೆಂಬಲ ಕೊಡಿ ಅಂತ ಹೇಳಿ ನಮ್ಮ ಜಂಟಿ ಕ್ರಿಯಾ ಸಮಿತಿಯ ಪರವಾಗಿ ಅಧಿಕಾರಿಗಳನ್ನು ವಿನಂತಿ ಮಾಡ್ಕೋತೀವಿ. ಬೇರೆ ಹಲವಾರು ಸಂಘ ಸಂಸ್ಥೆಗಳಿದ್ದಾವೆ, ಅವೆಲ್ಲವನ್ನೂ ಕೂಡ ನಾವು ವಿನಂತಿ ಮಾಡ್ಕೋತೀವಿ. ಇದು ಸಾರಿಗೆ ನೌಕರರ ಅಳಿವು ಉಳಿವಿನ ಪ್ರಶ್ನೆ, ಸ್ವಾಭಿಮಾನದ ಪ್ರಶ್ನೆ. ರಾಜ್ಯ ಸರ್ಕಾರ ಮುಷ್ಕರ ಇಲ್ಲದೆ ಇತ್ಯರ್ಥ ಮಾಡೋ ಮನಸ್ಥಿತಿ ಇಲ್ಲ. ಸರ್ಕಾರಿ ನೌಕರರು ಕೂಡ ಎರಡು ತಾಸು ಮುಷ್ಕರ ಮಾಡಿದ್ರು, ಆಮೇಲೆ ಅವ್ರಿಗೆ ಎಂಟು ಫೈನಲ್ ಸೆಟಲ್ಮೆಂಟ್ ಮಾಡಿದ್ರು, ಏಳನೇ ವೇತನ ಆಯೋಗ ಅನುಷ್ಠಾನ ಮಾಡಿ ಇಪ್ಪತ್ತೇಳುವರೆ ಪರ್ಸೆಂಟ್ ಘೋಷಣೆ ಮಾಡಿದ್ರು. ಸೊ ನಮಗೆ ಒಂದು ಒಂದು ಇಪ್ಪತ್ತರಿಂದ ಅರಿಯರ್ಸ್ ಇಲ್ಲ, ಒಂದು ಮೂರು ಇಪ್ಪತ್ತೇಳಕ್ಕೆ ಮುಂದಿನ ಒಪ್ಪಂದ ಅಂದ್ರೆ ಅಧಿಕಾರಿಗಳಿಗೂ ನಮ್ಮ ಜೊತೆಯಲ್ಲೇ ಒಂದೇ ಹಗ್ಗದಲ್ಲಿ ನಮ್ಮನ್ನ ಒಂದೇ ಕುಣಿಕೆಯನ್ನ ನಮ್ಗೆ ಎಳೀತಾರೆ.
ಹೆಂಗೆ ಎಲ್ಲ ಬಂದಿದ್ದೀವಿ ನಾವು, ಒಂದು ಇಪ್ಪತ್ತು ಜನ ಇದೀವಿ, ಇಪ್ಪತ್ತು ಇಪ್ಪತ್ತೈದು ಜನ ಇದೀವಿ.
ಅದರಿಂದ ಈ ಮುಷ್ಕರ ನೌಕರರಿಗೆ ಎಷ್ಟು ಮುಖ್ಯನೋ ಅಧಿಕಾರಿಗಳಿಗೂ ಅಷ್ಟೇ ಮುಖ್ಯ. ದಯವಿಟ್ಟು ಈ ಒಂದು ಮುಷ್ಕರಕ್ಕೆ ತಾವು ಕೂಡ ಬೆಂಬಲ ಕೊಟ್ಟು ಈ ಮುಷ್ಕರದ ಯಶಸ್ವಿಗೆ ಸಹಕಾರ ಕೊಡಬೇಕು ಅಂತ ಹೇಳಿ ನಾವು ಅಧಿಕಾರಿಗಳು.
ಕೂಡ ವಿನಂತಿ ಮಾಡ್ಕೊಳ್ತೀವಿ. ಆದ್ರಿಂದ ಬಂಧುಗಳೇ, ತಾವು ಈ ಒಂದು ಮುಷ್ಕರದ ಸಂದೇಶವನ್ನ ಮತ್ತೊಮ್ಮೆ ಮಗದೊಮ್ಮೆ ಜನರಿಗೆ ತಿಳಿಸಿ. ಸೊ ಜನ ಇವತ್ತು ಸಂಪೂರ್ಣವಾಗಿ ಸಾರಿಗೆ ನೌಕರರ ಪರವಾಗಿದ್ದಾರೆ. ಎಲ್ಲೂ ಸಹ ಅಂಡ್ ಸಾರಿಗೆ ನೌಕರರ ಮುಷ್ಕರ ಆದ್ರೆ ಸಿದ್ದರಾಮಯ್ಯನವರ ಸರ್ಕಾರವನ್ನ ಇಡೀ ರಾಜ್ಯದ ಜನ ನೇರವಾಗಿ ಚೀತು ಅಂತ ಉಗುಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ರಿಂದ ನಮ್ಮ ನ್ಯಾಯಯುತವಾದ ಬೇಡಿಕೆಗಳಿಗೆ ನಾವು ಮಾಡ್ತಾ ಇರುವಂತಹ ಹೋರಾಟ ನ್ಯಾಯಸಮ್ಮತವಾಗಿದೆ. ತಾಳ್ಮೆಯಿಂದ ಕಾದಿದ್ದೀವಿ. ಈಗ ನಾವು ಬಂದಿದ್ದೀವಿ. ಈ ಬೇಡಿಕೆ ಈಡೇರಲಿಲ್ಲ ಅಂದ್ರೆ ಸರ್ಕಾರ ನಮ್ಮ ತಲೆ ಮೇಲೆ ಪರ್ಮನೆಂಟ್ ಆಗಿ ಚಪ್ಪಡಿ ಎಳೆಯೋದು ಗ್ಯಾರಂಟಿ. ಅದರಿಂದ ನಮಗೆ ಸರ್ಕಾರಕ್ಕೆ ನಾವು ಮುಷ್ಕರದ ಗ್ಯಾರಂಟಿ ಕೊಡದೇ ಇದ್ರೆ ನಮ್ಮ ತಲೆ ಮೇಲೆ ಚಪ್ಪಡಿ ಗ್ಯಾರಂಟಿ, ಇದು ಗ್ಯಾರಂಟಿ ಗೌರ್ಮೆಂಟ್ ಇದು. ಅದರಿಂದ ತಮ್ಮಲ್ಲಿ ನಾವು ವಿನಂತಿ ಮಾಡ್ಕೊಳ್ಳೋದು, ಈ ಒಂದು ಹೋರಾಟ ಏನೇ ಕಾರಣಕ್ಕೆ ವಿಫಲ ಆಗಲಿಕ್ಕೆ ಆಸ್ಪದ ಕೊಡಬಾರ್ದು. ಸಂಪೂರ್ಣವಾಗಿ ಯಶಸ್ಸು ಮಾಡಿ ಒಂದೇ ಒಂದು ಬಸ್ಸು ಹೊತ್ತು ಆಚೆ ಕಡೆ ಬರಲಾರ್ದಂಗೆ ಎಲ್ಲ ನೌಕರರು ಕೂಡ ಈ ಒಂದು ಮುಷ್ಕರಕ್ಕೆ ತೊಡಗಬೇಕು. ಹಲವಾರು ಅಪಸ್ವರಗಳಿದೆ, ಅಧಿಕಾರಿಗಳು ಭಾಗವಹಿಸಲ್ಲ ಅಂತ ಹೇಳಿ ಕೆಲವರು ಮಾತನಾಡ್ತಾರೆ. ಅಧಿಕಾರಿಗಳಿಗೆ ನಾವು ವಿನಂತಿ ಮಾಡ್ಕೊಳ್ಳೋಣ, ಅವರನ್ನು ಕೂಡ ಈ ಒಂದು ಹೋರಾಟದಲ್ಲಿ ಈ ಬಾರಿ ತೊಡಗಿಸೋಣ. ರಂಜಾನ್ ದರ್ಗಾ ಅಂತ ಒಬ್ರು ಕವಿ ಇದ್ದಾರೆ, ಅವ್ರು ಹೇಳ್ತಾರೆ, ನಮ್ಮ ಹೋರಾಟ ಎಷ್ಟು ಪವರ್ಫುಲ್ ಅಂದ್ರೆ, ನಮ್ಮ ಸರ್ಕಾರ ನಮ್ಮ ಒಂದು ವ್ಯವಸ್ಥೆ ಬಂದ್ರೆ, ದುಡಿಯೋ ಜನರ ವ್ಯವಸ್ಥೆ ಬಂದ್ರೆ ಬಂದೂಕಿನ ಬಾಯಲ್ಲಿ ಗುಬ್ಬಚ್ಚಿ ಗೂಡು ಕಟ್ಟುತ್ತೆ. ನಮ್ಮ ಸರ್ಕಾರ ಬಂದ್ರೆ, ದುಡಿಯೋ ಜನರ ಸರ್ಕಾರ ಬಂದ್ರೆ ಪೊಲೀಸರನ್ನು ಮ್ಯಾಜಿಸ್ಟ್ರೇಟನ್ನು ಮನುಷ್ಯನಾಗಿ ಮಾಡ್ತೀವಿ ಅಂತ ಬರೀತಾರೆ ಅವರು. ಹಂಗೆ ಈ ನಮ್ಮ ಹೋರಾಟ ಅಧಿಕಾರಿಗಳನ್ನು ಕೂಡ ಈ ಹೋರಾಟದಲ್ಲಿ ತೊಡಗಿಸಿ ಅವರನ್ನು ಕೂಡ ಹೋರಾಟಗಾರನಾಗಿ ಮಾಡುತ್ತೆ ಅನ್ನುವಂಥ ನಂಬಿಕೆ ನಮಗಿದೆ. ಆದ್ರಿಂದ ಅಧಿಕಾರಿಗಳು ನಮಗೆ ಹೋರಾಟಕ್ಕೆ ಬೆಂಬಲ ಕೊಡಲಿ ಅಂತ ಹೇಳಿ ನಾವು ಅವರಿಗೆ ಮತ್ತೊಮ್ಮೆ ವಿನಂತಿ ಮಾಡಿಕೊಂಡು ಈ ವೇದಿಕೆ ಮೂಲಕ ಈ ಹೋರಾಟ ಖಂಡಿತವಾಗ್ಲೂ ಯಶಸ್ವಿ ಆಗತ್ತೆ. ಸರ್ಕಾರ ಬುದ್ಧಿ ಕಲಿದೇ ಇದ್ರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಮಹಿಳೆಯರ ಶಾಪ ಅವರಿಗೆ ಸಿಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ನನಗೆ ಪ್ರಾಸ್ತಾವಿಕ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಜಂಟಿ ಕ್ರಿಯಾ ಸಮಿತಿಯ ನಾಯಕರಿಗೂ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೀನಿ. ಜಂಟಿ ಕ್ರಿಯಾ ಸಮಿತಿಯ ಹೋರಾಟಕ್ಕೆ ಬಸ್ ಯಸ್ಮಾನ್ ತೋರಿಸಿ ಎದುರಿಸ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸಾರಿಗೆ ನೌಕರರ ಬೇಡಿಕೆಗಳು ಆಗಸ್ಟ್ ಐದರಿಂದ ಮುಷ್ಕರ ಮುಷ್ಕರ. Thank you.